ನಾ ಜೀವಂತ ಇರೋದ್ರಿಂದ ಯಾರಿಗೂ ಸುಖ ಇಲ್ಲ. ಹೌದು, ನಾ ಸತ್ತು ಹೋಗ್ಬಿಟ್ರೆ ರಾಜಣ್ಣಗೂ ಮಾನ ಮರ್ಯಾದೆ ಅಂತ ಪ್ರಶ್ನೆ ಬರೋದಿಲ್ಲ. ತಿರ್ಕಪ್ಪರು ತಮ್ಮ ಜೀವನದಾಗ ತಾವು ಆರಾಮಿರ್ತಾರ. ಯಾವಾಗ ಗಂಗವ್ವ ತಾಯಿ, ನಾ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅಂತೂ ಅನುಭವಿಸಾಕತ್ತೇನಿ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ ತಾಯಿ. ಕೊನೆಯದಾಗಿ ನನಗ ಒಂದ ಒಂದ್ ಆಸೆ, ನಾ ಸತ್ತ ಮೇಲಾದ್ರೂ ರಾಜಣ್ಣಗ ನನ್ನ ತಪ್ಪು ಏನು ಇರ್ಲಿಲ್ಲ ಅನ್ನೋದು ಗೊತ್ತಾದ್ರೆ ಸಾಕ. ಇಷ್ಟವ ನನಗ ಕೊನೆ ಆಸೆ ಇರೋದು. ತಾಯಿ, ನಿನ್ನ ಮಡಿಲ್ನ್ಯಾಗ ನನ್ನ ತಗೋ. ರಾಜಣ್ಣ, ನಾ ಏನು ತಪ್ಪು ಮಾಡಿಲ್ಲ, ನಾನು ನಿರಪರಾಧಿ.
ಗಿರ್ಜಾ ಅವ್ರ, ಗಿರ್ಜಾ ಅವ್ರ, ಏನಿದೆ ನಿಮ್ಮ ಹುಚ್ಚಾಟ? ಗಿರ್ಜಾ ಅವ್ರ, ಅಯ್ಯೋ ಯಾರಾದ್ರೂ ಕಾಪಾಡ್ರಿ ಕಾಪಾಡ್ರಿ. ಅಯ್ಯೋ ಏನ್ ಮಾಡ್ಲಿ, ನನಗ್ ಬೇರೆ ಈಜು ಬರುದಿಲ್ಲ. ಗಿರ್ಜಾ ಅವ್ರ, ಗಿರ್ಜಾ ಅವ್ರ, ಗಿರ್ಜಾ ಅವ್ರ, ನೀವು ದೊಡ್ಡ ತಪ್ಪು ಮಾಡಿದ್ರಿ. ನಿಮ್ ಕೂಡ ನಾನು ಬರ್ತೀನಿ. ಗಿರ್ಜಾ ಅವ್ರ, ನೀವು ದುಡುಕ್ ಬಿಟ್ರಿ. ನಮ್ಮನ್ನ ಯಾರು ಹೀಯಾಳ್ಸಿದ್ರೋ ಅವ್ರ ಮುಂದ ತಲಿ ಎತ್ತಿ ನಿಂತ ತೋರಿಸ್ಬೇಕಾದ್ರೂ ಹಠ ಇತ್ತು, ಆದ್ರ ನೀವು ದುಡುಕ್ ಬಿಟ್ರಿ. ತಿರ್ಕಪ್ಪಣ್ಣ, ತಿರ್ಕಪ್ಪಣ್ಣ, ಅಲ್ಲೇ ಸುಳಿ ಐತಿ. ನೀವಿಬ್ರು ಯಾಕೆ ಹಿಂಗ್ ದುಡುಕಿದ್ರಿ? ತಿರ್ಕಪ್ಪಣ್ಣ, ನೀನೇ ನನಗಿಂತ ಧೈರ್ಯವಂತ ಅಂತ ಅನ್ಕೊಂಡಿದ್ದೆ, ಆದ್ರ ನೀ ಇಂತ ಹೇಳಿ ಕೆಲಸ ಮಾಡ್ತೀಯ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಅಯ್ಯೋ ಏನ್ ಮಾಡ್ಲಿ ನಾನು, ಸುಳ್ಯಾಗ ಸಿಕ್ಕೊಂಡಾರಿಬ್ರು. ಯಪ್ಪ ದೇವ್ರ, ನಮ್ ತಿರ್ಕಪ್ಪಣ್ಣ ದೇವ್ರಂತವ, ಗಿರ್ಜಕ್ಕ ಚಿನ್ನದಂತ ಮನಸ್ಸಿದ್ದಕ್ಕೆ ಯಾರಿಗೂ ಕೇಳಿ ಬಯಸಿಲ್ಲ. ಅವ್ರಿಬ್ರು ಈ ಸ್ಥಿತಿಯೊಳಗ ನನಗ್ ನೋಡಕ್ ಆಗ್ವಲ್ದು. ನೀನ ಏನಾರ ಮಾಡಿ ಅವ್ರಿಬ್ರು ಕಾಪಾಡಪ್ಪ.
ವೀಕ್ಷಕರೇ, ಪ್ಲೀಸ್ ಈ ವಿಡಿಯೋಕ್ಕ ಒಂದ್ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ ಸ್ನೇಹಿತರೆ. ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ಹೈಪ್ ಮೇಲೆ ಕ್ಲಿಕ್ ಮಾಡ್ರಿ ಸ್ನೇಹಿತರೆ. ವೀಕ್ಷಕರೇ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೋ ಎಲ್ಲರೂ ಕೂಡ ತಪ್ಪದ ಹೈಪ್ ಮಾಡ್ರಿ. ಅಂದ್ರೆ ನಮ್ಮ ಚಾನೆಲ್ ಬೆಳೆಯೋದಕ್ಕೆ ಸಾಧ್ಯ ಸ್ನೇಹಿತರೆ. ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೆ ಇರ್ಲಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೇನೆ. ಪಂಚಮಿ ಹಬ್ಬದಾಗ ಎಲ್ಲರೂ ಹೆಣ್ಮಕ್ಳನ್ನ ಮನಿಗ್ ಕರೆದು ಹಬ್ಬ ಮಾಡ್ತಾರ. ಆದ್ರ ನಮ್ಮ ಮನ್ಯಾಗ ಪಾಪ ಗಿರ್ಜಾನ ಮನೆಯಿಂದ ಹೊರಗೆ ಹಾಕುದಾತ. ಯಾಕೋ ಗಿರ್ಜಾ ಮನಿ ಬಿಟ್ಟು ಹೋಗ್ಯಾಳ ಹೋಗ್ಯಾಳ, ಮನಸ್ಸಿಗೆ ಸಮಾಧಾನ ಇಲ್ಲ. ಇವ್ರಿಗೂ ಮನಸ್ನ್ಯಾಗ ಭಾಳ ನೋವೈತಿ. ಆದ್ರ ಯಾರೊಬ್ಬರ ಮುಂದನೂ ತೋರಿಸ್ಕೊಳ್ಳೋದಿಲ್ಲ. ಎಷ್ಟು ಚಂದ ನಮ್ ಸಂಸಾರ ಹೊಂಟಿತ್ತ, ಏನಾಯ್ತೋ ಏನೋ, ಯಾರ ಕಣ್ಣು ಬಿತ್ತೋ ಏನೋ. ಒಮ್ಮಿಂದೊಮ್ಮೆ ಮಿಕ್ಲೆ, ಈ ಅಚಾತುರ್ಯ ನಡೆದ ಮನ್ಯಾಗಿನ ನೆಮ್ಮದಿ ಎಲ್ಲ ಹಾಳಾತ. ನಾನ ಶ್ರದ್ಧಾ ಭಕ್ತಿಯಿಂದ ಆ ನಾಗಮ್ಮನ್ನ ಪೂಜೆ ಮಾಡೇನಿ, ಪರಿ ಪರಿಯಾಗಿ ಬೇಡ್ಕೊಂಡೇನಿ. ಏನ್ ಮಾಡ್ತಾಳೋ ಏನೋ, ಎಲ್ಲ ಅಕ್ಕಿಗೆ ಬಿಟ್ಟಿದ್ದ. ಗಿರ್ಜಾ, ನಿನ್ನ ಅತಿಯಾದ ಭಕ್ತಿಗೆ ನಾ ಮೆಚ್ಚಿ ನಿನಗ ಸಹಾಯ ಮಾಡಕ ಬಂದೇನಿ. ನಿನ್ನ ಶ್ರದ್ಧಾ ಭಕ್ತಿಗೆ ಮೆಚ್ಚಿ ನಿನ್ನ ಕಷ್ಟನ ದೂರ ಮಾಡಿ ನಿನ್ನ ಮನಸ್ಸಿಗೆ ಶಾಂತಿ ನೀಡಕಂತ ನಾ ಇವತ್ತ ನಿನ್ನ ಮನೆಗೆ ಬಂದೇನಿ. ಮಲ್ಲವ್ವ, ಯಾರು? ನಾನು ಮಲ್ಲವ್ವ, ನಾಗಲಕ್ಷ್ಮಿ. ಹಾ, ನಾಗಲಕ್ಷ್ಮಿನಾ? ಹಾ, ನಾಗಲಕ್ಷ್ಮಿ, ನಾಗಮ್ಮ, ನಾಗರಾಣಿ, ಹಿಂಗ ಬಹಳಷ್ಟು ಹೆಸರ್ಲಿಂದ ನನ್ನ ಎಲ್ಲರೂ ಕರೀತಾರ. ಹೌದಾ? ಹಂಗಾರ ನಾನು ನಿಮ್ಮನ್ನ ಏನಂತ ಕರೀಲಿ? ಮಲ್ಲವ್ವ, ನಿನ್ನ ಕಣ್ಣಿಗೆ ನಾ ಹೆಂಗ್ ಕಾಣಿಸ್ತೇನೋ ಹಂಗ ಕರಿ. ಸರಿ, ಹಂಗಾರ ನಾನು ನಿಮಗ ನಾಗಮ್ಮ ಅಂತೇನಿ. ಸರಿ, ಆಗಬಹುದು. ನಾಗಮ್ಮ, ನಮ್ಮ ಮನೆಗೆ ದೇವರು ಬಂದಂಗ ಆತ. ಶ್ರಾವಣ ಮಾಸ ಮುತ್ತೈದ ಹೆಣ್ಮಗಳು ಹಿಂಗ ಬಂದಿದ್ದ ನನ್ನ ಮನಸ್ಸಿಗೆ ಬಹಳ ಖುಷಿ ಕೊಟ್ಟೈತಿ. ನಾಗಮ್ಮ, ಇಲ್ಲೇ ಕುಂದ್ರ ನೀನು ಕುಡಿಯಾಕ ಹಾಲ್ ತಗೊಂಡ್ ಬರ್ತೇನಿ. ಮಲ್ಲವ್ವ, ಹಾಲಂದ್ರ ನನಗ ಪಂಚ ಪ್ರಾಣ. ಆದ್ರ ಇವತ್ತ ಎಲ್ಲಾರ ಮನ್ಯಾಗೂ ಹಾಲ್ ಕುಡಿದು ಹೊಟ್ಟಿ ತುಂಬೈತಿ. ಮತ್ತ ಇನ್ನೊಂದಿನ ಯಾವಾಗಾದ್ರೂ ಬಂದು ನಿಮ್ ಮನಿಯೊಳಗ ಹಾಲ್ ಕುಡಿದು ಹೋಗ್ತೇನಿ. ನಮ್ಮನಿಗ್ ಬಂದು ಏನು ತಗೊಳ್ಳಾರ್ದಂಗ ಹಂಗ ಹೋದ್ರ ನನಗ ಸರಿ ಅನ್ಸೋದಿಲ್ಲ. ಅಯ್ಯ ಹುಚ್ಚಿ, ನಾ ಎಲ್ಲ ಹಂಗ ಹೊಂಟೇನಿ. ನಿನಗೇನು ಬೇಕೋ ಅದನ್ನ ಕೊಟ್ಟು ಹೋಕ್ಕೇನಿ. ನನಗ ಬೇಕಾಗಿರೋದು ನಿನ್ನ ಹಂತಲೇ ಸಿಗುದಿಲ್ಲ ನಾಗಮ್ಮ. ನೋಡ್ ಮಲ್ಲವ್ವ, ನನ್ನ ಹಂತಲೇ ಇಲ್ದೇ ಇರೋ ವಸ್ತುನೇ ಇಲ್ಲ. ನಾಗಮ್ಮ, ಅದಕ್ಕ ಹೇಳಿದ್ದು ನನಗ್ ಬೇಕಾಗಿರೋದು ನಿನ್ನ ಹಂತಲೇ ಇಲ್ಲ ಅಂತ. ನನಗೆ ಯಾವ ವಸ್ತುನೂ ಬೇಕಾಗಿಲ್ಲ, ನನಗ ಬೇಕಾಗಿರುದ ಬೇರೆ. ಮಲ್ಲವ್ವ, ಮತ್ತೊಮ್ಮೆ ಹೇಳಕತ್ತೇನಿ, ನಿನಗೆ ಏನ್ ಬೇಕನ್ನೋದು ನನ್ನ ಮುಂದ ಹೇಳ, ನಾನ ಅದನ್ನ ನಿನಗ ಕೊಟ್ಟ ಕೊಡ್ತೇನಿ. ಛೇ ಛೇ, ಮನೆಗೆ ಬಂದ ಅತಿಥಿ ಮುಂದ ನಮ್ ಗೋಳಾಟ ಹೇಳ್ಕೊಳ್ಳೋದು ಅಷ್ಟು ಸರಿ ಅಲ್ಲ. ಆ ನಾಗಮ್ಮ, ನನಗೆ ಏನು ಬೇಡ, ನನಗೆಲ್ಲ ಐತಿ. ಮಲ್ಲವ್ವ, ಮನಸ್ನ್ಯಾಗ ಹಿಡಿಲಾರ್ದಷ್ಟು ದುಃಖ ತುಂಬಿಕೊಂಡಿದಿ. ಆದ್ರೂ ಮುಖದ ಮ್ಯಾಗ ಈ ಸುಳ್ಳು ನಗಿ ಯಾಕ? ನಾಗಮ್ಮ, ನೀ ಸಾಮಾನ್ಯ ಅಲ್ಲ ಅಂತ ನನಗನ್ಸಕತ್ತೈತಿ. ನಿಜ, ನೀ ಹೇಳ್ದಂಗ ನನ್ನ ಮನಸ್ನ್ಯಾಗ ಹೇಳ್ಕೊಳ್ಳಾರ್ದಷ್ಟು ದುಃಖ ತುಂಬಿಕೊಂಡೇನಿ. ಮಾಡ್ಲಾರ ತಪ್ಪಿಗೆ ಮನಿ ಮಗಳು ಶಿಕ್ಷೆ ಅನುಭವಿಸುವಂಗ ಆಗ್ಬಿಟ್ಟೈತಿ. ಪಂಚಮಿ ಹಬ್ಬದಾಗ ಎಲ್ಲ ಮನಿ ಹೆಣ್ಮಕ್ಳು ತವ್ರ ಮನಿಗ್ ಬಂದು ಹಾಲ್ ಒಯ್ದು ತವ್ರ ಮನಿ ಉದ್ಧಾರ ಆಗ್ಲಿ ಅಂತ ಹರಿಸಿ ಹೊಕ್ಕಾರ. ಆದ್ರ ನಮ್ ಗಿರ್ಜಾನ ಈ ಮನೆಯಿಂದ ಹೊರಗೆ ಹಾಕ್ಬಿಟ್ವಿ.
ಅಯ್ಯ ಹುಚ್ಚಿ, ಇದಕ್ಕ ಇಷ್ಟು ಮನಸ್ಸಿಗೆ ಬ್ಯಾಸರ ಮಾಡ್ಕೊಂಡಿಯೇನ? ಮಲ್ಲವ್ವ, ಗಿರಿಜವ್ವ ಮಾಡದೇ ಇರೋ ತಪ್ಪಿಗೆ ಈ ಮನೆಯಿಂದ ಹೊರಗೆ ಹೋಗ್ಬೇಕಾತು ಅಂತ ನೀನ ಕೊರಗಾಕತ್ತಿದಿ. ಆದ್ರ ಆದ್ರ ಗಿರಿಜ ಒಂದು ಭಾಗ್ಯದ ಬಾಗಿಲ ತೆಗದ ಈ ಮನೆಯಿಂದ ಹೊರಗೆ ಹೋಗುವಂಗ ಆಗೇತಿ. ನಾಗಮ್ಮ, ಗಿರ್ಜಾಗ ಭಾಗ್ಯದ ಬಾಗಿಲ ತೆಗಿತೈತ, ಇದೆಲ್ಲ ಹೆಂಗ್ ಸಾಧ್ಯ ನಾಗಮ್ಮ? ಸಾಧ್ಯ. ಇದೆಲ್ಲಾನು ಗಿರ್ಜಾ ಪಡ್ಕೊಂಡು ಬಂದಾಳ. ಈ ಹಿಂದ ಆಕಿ ಎಷ್ಟೆಲ್ಲ ಕಷ್ಟನ ಪಾರ್ ಮಾಡಿ ಬಂದಾಳೋ, ಮುಂದ ಅಷ್ಟ ಸುಖ ಆಕಿಗೋಸ್ಕರ ಕಾಯ್ತಾ ಕುಂತೈತಿ. ನಾಗಮ್ಮ, ನೀ ಹೇಳ್ತಾ ಇರೋದು ನಿಜಾನ? ಮಲ್ಲವ್ವ, ಸುಳ್ಳು ನೋಡುದು ನನಗ ಅಭ್ಯಾಸನ ಇಲ್ಲ. ನಾಗಮ್ಮ, ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಮಾಧಾನ ಆತ. ಒಟ್ನ್ಯಾಗ ನಮ್ ಗಿರ್ಜಾ ನಕ್ಕು ಅಂತ ಇದ್ರ ಅಷ್ಟ ಸಾಕ. ನಮ್ ಗಿರ್ಜಾಗ, ನಮ್ ತಿರ್ಕಪ್ಪಣ್ಣಗ, ಈ ಮನ್ಯಾಗಿರೋರ್ಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಅಂತ ಆಶೀರ್ವಾದ ಮಾಡು. ಮಲ್ಲವ್ವ, ನೀವು ನಂಬಿರೋ ದೇವ್ರು ನಿಮ್ ಕೈ ಬಿಡೋದಿಲ್ಲ. ನಿನ್ನ ನಂಬಿಕೆ, ಭಕ್ತಿ, ಪ್ರೀತಿ ಎಲ್ಲ ಹಿಂಗ ಇರ್ಲಿ. ಆದಷ್ಟು ಬೇಗ ನೀನ್ ಏನ್ ಅನ್ಕೊಂತೀಯೋ ಅದ ನೆರವೇರ್ತೈತಿ. ನಾಗಮ್ಮ, ನೀನ ನಮ್ಮ ಮನೆಗೆ ಅವಾಗ ಅವಾಗ ಬರ್ತಾ ಇರು. ತಡಿ, ನಿನಗ ಕುಡಿಯಾಕ ಏನಾರ ತಗೊಂಡು ಬರ್ತೀನಿ. ಏ ಮಲ್ಲವ್ವ, ನನಗೇನು ಬೇಡ. ಇಲ್ಲ ಇಲ್ಲ, ನನ್ನ ಸಮಾಧಾನಕ್ಕ ನೀ ಏನಾರ ತಗೊಂಡ ಹೋಗ್ಬೇಕ. ಮಲ್ಲವ್ವ, ಬೇಡ ಬಾ, ನನಗ ಹಸುವಿಲ್ಲ.
ಯಾರ್ ನೀವ?
ನಾನಾ ಈ ಊರ್ ಹೊರಗಿರೋ ನಾಗರ ಕಟ್ಟಿ ಮ್ಯಾಗ ಜೀವನ ಮಾಡ್ಕೊಂಡು ಹೋಗಾಕಿ.
ಹ್ಮ್ ಸರಿ, ಕುತ್ಕೋರಿ, ಊಟ ಗೀಟ ಮಾಡ್ಕೊಂಡು ಹೋಗುವಂತ್ರಿ.
ಊಟ ಪಾಠ ನನಗೇನು ಬೇಡ.
ಅಯ್ಯೋ ಹಂಗ ಅನ್ಬ್ಯಾಡ್ರಿ, ಏನಾರ ಸ್ವಲ್ಪ ತಗೊಂಡು ಹೋಗ್ರಿ. ಮಲ್ಲಿ ಮಲ್ಲಿ, ಈ ಅಮ್ಮಾರ್ಗೆ ಏನಾದ್ರೂ ಕುಡಿಯಾಕರ ತಿನ್ನಕ ಕೊಡು.
ಹಾ, ತಗೊಂಡ್ ಬರ್ತೇನ್ರಿ. ಗೌಡಪ್ಪ, ಒಂಚೂರು ನಿಲ್ಲ, ನಿನಗ ಒಂದು ಮಾತು ಹೇಳೋದಿತ್ತ.
ಏನ್ ಹೇಳೋದಿತ್ತು?
ಏನಿಲ್ಲ, ನೀನ ಮನಸ್ಸಿಂದ ದೊಡ್ಡ ವ್ಯಕ್ತಿ ಅದಿ, ಅದಕ್ಕ ಸಿರಿ ಸಂಪತ್ತು ನಿನ್ನ ಮನ್ಯಾಗ ತುಂಬಿ ತುಳುಕ್ತತಿ. ಆದ್ರ ನಿನ್ನ ಅತಿಯಾದ ಸಿಟ್ಟು, ಸಿಟ್ಟಿನ ಕೈಯಾಗ ಕೊಡುವಂತ ಬುದ್ಧಿ, ಇದರಿಂದ ನಿನ್ನ ಸಂಸಾರದಾಗ ಸುಖ ಶಾಂತಿ ನೆಮ್ಮದಿನ ಕಳ್ಕೊಂತಿದಿ. ಅದಕ್ಕ ಯಾರ ಮೇಲೂ ವಿಶ್ವಾಸ ಮಾಡ್ಬೇಡ. ನಿನ್ನ ಸುತ್ತಮುತ್ತಲು ಇರುವಂತ ಜನರು ಕೆಟ್ಟವರು ಒಳ್ಳೆ ಮುಖವಾಡ ಹಾಕೊಂಡು ತಿರುಗ್ತಾರ. ಅದಕ್ಕ ನಿನ್ನ ಕಣ್ಣಿಗೆ ಒಂದು ತೋರಿಸ್ತಾರ, ಒಳಗಿರುದು ಬ್ಯಾರೇನೆ ಇರ್ತೈತಿ. ನೋಡಿದ್ದು ಕೆಲವೊಮ್ಮೆ ಸುಳ್ಳಾಗಿರ್ತೈತಿ, ಅದ್ರ ಒಳಗಿಳದು ವಿಚಾರ ಮಾಡಿದಾಗ ಇರೋ ನಿಜ ಬಯಲಿಗೆ ಬರ್ತೈತಿ. ಸರಿ, ನಾನಿನ್ನ ಬರ್ತೇನೆ.
ಸ್ವಲ್ಪ ನಿಂತ್ಕೋರಿ, ಮಲ್ಲಿನ ಕರಿತೀನಿ.
ನೀವಿಬ್ರು ಜೀವನ ಉದ್ದಕ್ಕ ಹಿಂಗ ಖುಷಿ ಖುಷಿಯಾಗಿ ಇರ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇರೋರು ದಯಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸ್ ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ನೋಟಿಫಿಕೇಶನ್ ತೋರಿಸ್ತೈತಿ. ಹೈಪ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗೆ ಕೊಡ್ರಿ.